ನಮಸ್ಕಾರ ವೀಕ್ಷಕರೇ, ನಮ್ಮ SLN news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರೋ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ 9945874894.
ಪರಿಸರ ಪ್ರೇಮಿ ಬೆಳ್ಳೂಟಿ ಸಂತೋಷ್ ರವರ ಮೊದಲನೇ ವರ್ಷದ ಪುಣ್ಯ ಸ್ಮರಣೆಯಲ್ಲಿ ಸಚಿವ ಎಂಸಿ ಸುಧಾಕರ್ ಭಾಗಿ. ಪರಿಸರ ಪ್ರೇಮಿ ಬೆಳ್ಳೂಟಿ ಸಂತೋಷ್ ರವರ ಮೊದಲನೇ ವರ್ಷದ ಪುಣ್ಯ ಸ್ಮರಣೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್ ಅವರು ಭಾಗಿಯಾಗಿ ಬೆಳ್ಳೂಟಿ ಸಂತೋಷ್ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಗೌರವ ಅರ್ಪಿಸಿದರು. ಇದಕ್ಕೂ ಮೊದಲು ಬೆಳ್ಳೂಟಿ ಗ್ರಾಮದ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪಕ್ಕೆ ಭೇಟಿ ನೀಡಿ ಕಲ್ಯಾಣ ಮಂಟಪವನ್ನು ವೀಕ್ಷಣೆ ಮಾಡಿ ಕಲ್ಯಾಣ ಮಂಟಪದ ಅಭಿವೃದ್ಧಿಯ ಬಗ್ಗೆ ಸಂತಸ ವ್ಯಕ್ತಪಡಿಸಿದರು. ನಂತರ ಮಾತನಾಡಿದ ಸಚಿವ ಎಂಸಿ ಸುಧಾಕರ್ ಅವರು, ಸದಾ ಹಸನ್ಮುಖಿಯಾಗಿ ನಗುನಗುತ್ತಾ ಇದ್ದಂತಹ ಬೆಳ್ಳೂಟಿ ಸಂತೋಷ್ ಅವರು ನಮ್ಮನ್ನೆಲ್ಲಾಗಲಿ ಇಂದಿಗೆ ಒಂದು ವರ್ಷ ಕಳೆದಿದೆ. ಸಂತೋಷ್ ಹಾಗೂ ನನ್ನ ಸ್ನೇಹ ಸಂಬಂಧ ಸುಮಾರು 18ರಿಂದ 20 ವರ್ಷದ್ದು. ನನ್ನನ್ನ ಟೈಗರ್ ಅಂತ ಕರೀತಿದ್ರು. ಅದರಂತೆ ನಾನು ಸಹ ಅವರ ಜೊತೆ ತಮಾಷೆಯಾಗಿ ಮಾತನಾಡ್ತಿದ್ದೆ. ಎಲ್ಲ ವಿಧಿಯಾಟ. ಈ ಭೂಮಿಯ ಮೇಲೆ ಯಾರಿಗೆ ಎಷ್ಟು ಸಮಯವಿರುತ್ತೋ ಅಷ್ಟೇ ಸಮಯ ಇರಲು ಸಾಧ್ಯ ಅಂತ ಹೇಳಿದ್ರು. ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಮಾತನಾಡಿ, ಬೆಳ್ಳೂಟಿ ಸಂತೋಷ್ ಹಾಗೂ ನಾನು ಬಾಲ್ಯದಿಂದಲೇ ಸ್ನೇಹಿತರಾಗಿದ್ದು, ಕಾಂಗ್ರೆಸ್ ಪಕ್ಷಕ್ಕೆ ಸಾಕಷ್ಟು ದುಡಿದಿದ್ದು, ಯುವ ಕಾಂಗ್ರೆಸ್ ಅನ್ನು ಕಟ್ಟಲು ಸಾಕಷ್ಟು ಶ್ರಮಪಟ್ಟಿದ್ದು, ಬೆಳ್ಳೂಟಿ ಗ್ರಾಮಕ್ಕೆ ಸಾಕಷ್ಟು ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಟ್ಟಿದ್ದ, ಪರಿಸರದ ಬಗ್ಗೆ, ಪ್ರಾಣಿ ಪಕ್ಷಿಗಳ ಬಗ್ಗೆ ಸಾಕಷ್ಟು ಒತ್ತು ಕೊಟ್ಟಿದ್ದ, ಕೆರೆ ಕಟ್ಟೆಗಳನ್ನು ಕಟ್ಟಲು ಇನ್ನು ಅನೇಕ ಸಮಾಜಮುಖಿ ಕೆಲಸಗಳನ್ನು ಮಾಡಿ ಜನಪ್ರಿಯವಾಗಿದ್ದಂತಹ ಸಂತೋಷ್ ನಮ್ಮನ್ನೆಲ್ಲ ಆಗಲಿ ದೂರದ ಊರಿಗೆ ಹೋಗಿರೋದು ಬಹಳಷ್ಟು ನೋವುಂಟು ಮಾಡಿದೆ. ಆದರೆ ಆತನ ನೆನಪಿನಲ್ಲಿ ಆತನ ಕನಸುಗಳನ್ನು ಈಡೇರಿಸುವ ಕೆಲಸವನ್ನು ಮಾಡ್ತೇವೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಬೆಳ್ಳೂಟಿ ವೆಂಕಟೇಶ್, ಶ್ರೀನಿವಾಸ ರಾಮಯ್ಯ, ಮಧು, ಬೋದಗೂರು ಸುರೇಶ್, ಸುಗುಟೂರು ನಾಗೇಶ್, ಜಪ್ತಿ ಹೊಸಹಳ್ಳಿ ಪ್ರಕಾಶ್, ಹಿತ್ತಲಹಳ್ಳಿ ಸುರೇಶ್, ಮುನಿಯಪ್ಪ, ಗೋಪಾಲಪ್ಪ, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಚಂದ್ರು, ರಾಜ್ಕುಮಾರ್, ವರದರಾಜು, ಶಿಡ್ಲಘಟ್ಟ ದಾಮೋದರ್, ಸಾದಿಕ್, ಮಳಮಾಚನಹಳ್ಳಿ ಮುನಿರಾಜು, ರಮೇಶ್, ಸಂತೋಷ್, ರಮೇಶ್, ತುಮನಹಳ್ಳಿ ವೆಂಕಟೇಶ್, ಯೂತ್ ಕಾಂಗ್ರೆಸ್ ದರ್ಶನ್, ರಾಕೇಶ್, ರವಿ ಸೇರಿದಂತೆ ಇನ್ನೂ ಅನೇಕ ಕಾಂಗ್ರೆಸ್ ಮುಖಂಡರುಗಳು ಹಾಜರಿದ್ದರು.
ಇವತ್ತು ಬೆಳ್ಳೂಟಿ ಗ್ರಾಮಕ್ಕೆ ಬಂದಿರತಕ್ಕಂಥ ವಿಚಾರ ನಮಗೆಲ್ರಿಗೂ ಬಹಳ ಆತ್ಮೀಯವಾದಂಥ ಒಂದು ಸ್ನೇಹವನ್ನು ಇಟ್ಕೊಂಡಿದ್ದಂಥ ಸಂತೋಷ. ಅವರು ಒಂದು ವರ್ಷ ಆಗಿದೆ, ನಮ್ಮನ್ನೆಲ್ಲ ಅಗಲಿ ಒಂದು ವರ್ಷ ಆಗಿದೆ. ನಮಗೆಲ್ಲರೂ ಭಾಳ ಆತ್ಮೀಯವಾಗಿದ್ದರು, ಭಾಳ ಲವಲವಿಕೆಯಿಂದ ಸಕ್ರಿಯವಾಗಿ ಅವರು ಗ್ರಾಮದಲ್ಲಿ ಹಲವಾರು ವಿನೂತನವಾದಂಥ ಅಭಿವೃದ್ಧಿ ಕೆಲಸಗಳು ಮತ್ತು ನಿರಂತರವಾಗಿ ಏನಾದರೂ ಒಂದು ಹೊಸದನ್ನು ಮಾಡಬೇಕು ಅಂತಕ್ಕಂಥ ಒಂದು ಕಾತುರತೆಯಿಂದ ಇದ್ದಂಥ ಒಬ್ಬ ಯುವಕ.
ಅವರು ನನಗೆ ಸುಮಾರು ಒಂದು 15 ವರ್ಷಗಳಿಗಿಂತ ಮಿಗಿಲಾಗಿ ನನಗೆ ಪರಿಚಯ. ಅವರು ಬೆಂಗಳೂರಿನ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕೃಷ್ಣ ಬೈರೇಗೌಡರ ಜೊತೆಯಲ್ಲಿ ಭಾಳಷ್ಟು ಸಕ್ರಿಯವಾಗಿ ಆ ಭಾಗದಲ್ಲೂ ಕೂಡ ರಾಜಕೀಯವಾಗಿ ಒಂದು ಯುವ ಕಾಂಗ್ರೆಸ್ಸು ಮತ್ತು ಇತರೆ ಜವಾಬ್ದಾರಿಗಳನ್ನು ವಹಿಸಿಕೊಂಡು ಅಲ್ಲೂ ಕೂಡ ಭಾಳ ಸಕ್ರಿಯವಾಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡ್ತಿದ್ದಂಥ ಒಬ್ಬ ಉತ್ಸಾಹ ಯುವಕ. ಆದರೆ ನಾವು ಯಾರೂ ನಿರೀಕ್ಷೆ ಮಾಡಿರಲಿಲ್ಲ ಈ ರೀತಿಯಾದಂಥ ಒಂದು ಪರಿಸ್ಥಿತಿ ಬರ್ತದೆ ಅಂತ ನಾವು ನಿರೀಕ್ಷೆ ಮಾಡಿರಲಿಲ್ಲ. ನಮಗೆಲ್ಲ ನಿಜವಾಗ್ಲೂ ಆವತ್ತು ಹೋದ ವರ್ಷ ಅವ್ರಿಗೆ ಈ ಥರ ಆಯಿತು ಅಂಥೇಳಿ ಅವ್ರು ಇಲ್ಲ ಅಂತ ಹೇಳಿದಾಗ ನಿಜವಾಗ್ಲೂ ನಮಗೆಲ್ಲರಿಗೂ ನಂಬಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂದರೆ 2 ದಿವಸಗಳ ಮುಂಚೆ ನನಗೆ ಫೋನ್ ಮಾಡಿದ್ರು, ಇದೆಲ್ಲ ನೆನಪು ಹಾಗೇ ಇದೆ. ಯಾವಾಗಲೂ ನನ್ನ ಹತ್ರ ಬಂದರೆ ಟೈಗರ್ ಟೈಗರ್ ಅಂತ ನನಗೆ ಸಂಬೋಧನೆ ಮಾಡಿ ಮಾತಾಡ್ತಿದ್ರು. ನಾನು ಅದೇ ರೀತಿ ಅವರಿಗೆ ತಮಾಷೆ ಮಾಡುವಂಥದ್ದು, ಕಾಲೆಳೆಯುವಂಥದ್ದು ಇವೆಲ್ಲ ಮಾಡ್ತಾಯಿದ್ವಿ. ಆದರೆ ಇವತ್ತು ವಿಧಿ ನಿರ್ಣಯ, ನಾವ್ಯಾರು ಅದನ್ನು ಈ ಒಂದು ಭೂಮಿ ಮೇಲೆ ಯಾರ್ಯಾರಿಗೆ ಏನೇನು ಸಮಯ ನಿಗದಿ ಆಗಿದೆ, ಯಾರಿಗೆ ಎಷ್ಟು ದಿವಸ ಇಲ್ಲಿ ಈ ಭೂಮಿ ಮೇಲೆ ಋಣ ಇದೆ ಅಂತಕ್ಕಂಥದ್ದು ನಾವ್ಯಾರು ಅದ್ರ ಬಗ್ಗೆ ನಾವ್ಯಾರು ನಮ್ಮದೇ ಆದಂಥ ಏನದಕ್ಕೆ ಕಡಿವಾಣ ಆಗ್ತಕ್ಕಂಥದ್ದಕ್ಕೆ ನಮ್ಗೆ ಯಾರಿಗೂ ಇಲ್ಲ. ಅದು ಸೃಷ್ಟಿಯ ಒಂದು ಭಾಗ. ಅದರಿಂದ ಇವತ್ತು ಅವರು ಅಗಲಿಕೆ ನಾವೆಲ್ಲರೂ ಅವರ ಅನುಪಸ್ಥಿತಿಯನ್ನು ನಾವು ಅದನ್ನು ನಮಗೆ ಅದು ನಮ್ಮ ಮುಂದೆ ಕಾಡ್ತಾ ಇದೆ. ಆದರೂ ವಸ್ತುಸ್ಥಿತಿಯನ್ನು ನಾವು ಅರ್ಥಕೋಬೇಕಾಗಿದೆ. ಇವತ್ತು ಒಂದು ವರ್ಷ ಆಗಿದೆ. ಭಾಳ ಸಣ್ಣ ಮಕ್ಕಳು ಅವರು, ಶ್ರೀಮತಿಯವರು ಪಾಪ ಏಕಾಂಗಿಯಾಗಿ ಇವತ್ತು ಮಕ್ಕಳ ಜವಾಬ್ದಾರಿಯನ್ನು ಹೊತ್ಕೊಂಡು ಮಾಡುವಂಥದ್ದಿದೆ. ಅವರು ಹಲವಾರು ಕನಸುಗಳನ್ನು ಕಂಡಿದ್ದರು ದೇವಸ್ಥಾನದ ವಿಚಾರದಲ್ಲಿ ಮತ್ತು ಊರಿನ ಹಲವಾರು ಕೆಲವು ಅಭಿವೃದ್ಧಿ ವಿಚಾರದಲ್ಲಿ. ಈಗ ದೇವಸ್ಥಾನದ್ದು ಕೂಡ ನಾವು ಸರ್ಕಾರದಿಂದ ಸ್ಪಷ್ಟವಾದಂಥ ಸೂಚನೆಯನ್ನು ಜಿಲ್ಲಾಡಳಿತಕ್ಕೆ ಕೊಡಿಸಿದ್ದೀವಿ. ಆದಷ್ಟು ಸದ್ಯದಲ್ಲೇ ಅದರ ದಾಖಲಾತಿಗಳಲ್ಲಿ ಬದಲಾವಣೆಗಳಾಗ್ತಕ್ಕಂಥದ್ದು. ಅವರು ನನ್ನ ಹತ್ರ ಮಾಡ್ತಾಯಿದ್ರು, ಅದು ಕೂಡ ಸರಿ ಮಾಡ್ತಕ್ಕಂಥ ಒಂದು ಸದ್ಯದಲ್ಲೇ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಆಗ್ತದೆ. ಇನ್ನು ಉಳಿದಾಗೆ ಬೇರೆ ಬೇರೆ ಏನು ವಿಚಾರಗಳಲ್ಲಿ ಅವರ ಕುಟುಂಬಕ್ಕೆ ನಮ್ಮ ಪುಟ್ಟು ಆಂಜನಪ್ಪನವರು ಮತ್ತು ನಮ್ಮ ಅವರು ಅಣ್ಣ ವೆಂಕಟೇಶನವರು, ಅವರ ಸಹೋದರರು ಸತೀಶ್ ಅವರು ಎಲ್ಲರೂ ಇವತ್ತು ಪಾಪ ಅವ್ರ ಜೊತೆ ನಿಲ್ತಕ್ಕಂಥ, ಅವರ ಶ್ರೀಮತಿಯವರು ಮಕ್ಕಳ ಜೊತೆ ನಿಲ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ಒಟ್ಟಾರೆಯಾಗಿ ಅವರ ನೆನಪು ಸದಾ ನಮ್ಮಲ್ಲಿ, ಸಂತೋಷ್ ಅವರ ನೆನಪು ನಮ್ಮಲ್ಲಿ ಇರ್ತದೆ ಅಂತ ಒಬ್ಬ ಒಳ್ಳೆಯ ಉತ್ತಮ ಒಬ್ಬ ಏನೋ ಒಂದು ಹ್ಯೂಮನ್ ಬೀಯಿಂಗ್ ಅಂತೇನು ಹೇಳ್ತೀವಿ, ಒಬ್ಬ ಮನುಷ್ಯ ಸಿಗ್ತಕ್ಕಂಥದ್ದು ಭಾಳ ವಿರಳ. ಯಾಕಂದರೆ ಭಾಳ ಲವಲವಿಕೆಯಿಂದ ಎಷ್ಟೇ ಅವನಿಗೆ ದುಃಖ ಇದ್ದರೂ ಕೂಡ ಯಾವತ್ತೂ ಅವನು ಯಾವತ್ತೂ ಯಾರ ಹತ್ರನೂ ದುಃಖ ಅನ್ನೋದು ವ್ಯಕ್ತಪಡಿಸಿಲ್ಲ. ಖುಷಿಯಾಗಿ, ಜಾಲಿಯಾಗಿ, ಒಂದು ರೀತಿ ಸ್ನೇಹಭಾವದಿಂದ ಎಲ್ಲರ ಹತ್ರನೂ ಯಾರನ್ನೂ ದ್ವೇಷ ಮಾಡುವಂಥದ್ದಾಗ್ಬೋದು, ಯಾರ ಮೇಲೆ ಜಗಳ ಮಾಡುವಂಥದ್ದಾಗ್ಬೋದು, ಯಾವುದೂ ಆ ರೀತಿ ನಡವಳಿಕೆ ಇರಲಿಲ್ಲ. ಬಹುಶಃ ಅದು ಭಾಳ ಒಳ್ಳೆಯ ಗುಣಗಳು ಜಾಸ್ತಿ ಆಗೋಯ್ತು ಅಂತ ಬಹುಶಃ ನಾವು ಅನ್ಕೋಬೇಕಾಗುತ್ತೆ. ಅದರಿಂದ ಇವತ್ತು ನಾನಿಲ್ಲಿ ಬರತಕ್ಕಂಥದ್ದಾಗಿದೆ. ಅವರು ಸದಾ ನಮ್ಮ ನೆನಪಿನಲ್ಲಿ ಇರ್ತಾರೆ.
ನಮ್ಮೆಲ್ಲರ ಯುವಕ ಮಿತ್ರ, ನಮ್ಮೆಲ್ಲರ ಪ್ರಾಣ ಸ್ನೇಹಿತ ಸಂತೋಷ್ ಭಾಳಷ್ಟು ನಮಗೆ, ನಾವು ಬಾಲ್ಯದಿಂದಲೇ ಸ್ನೇಹಿತರು. ಕಾಂಗ್ರೆಸ್ ಪಕ್ಷದ ಕಟ್ಟಾಳಾಗಿ ಯುವ ಕಾಂಗ್ರೆಸ್ನ ಕಟ್ಟಂಥದ್ದು ಮತ್ತು ಇತರ ಚುನಾವಣೆಗಳಲ್ಲೂ ಸಹ ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠಾವಂತಿಕೆ ಮೆರೆದು ಒಂದು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಂಥವ್ರು. ಎಲ್ಲದಕ್ಕೂ ಮಿಗಿಲಾಗಿ ಒಬ್ಬ ಒಳ್ಳೆ ಮಾನವತಾವಾದಿ, ಒಳ್ಳೆ ಹ್ಯೂಮನ್ ಬೀಯಿಂಗ್ ಅಂತ ಹೇಳ್ಬೋದು. ಗ್ರಾಮಕ್ಕೆ ಸಾಕಷ್ಟು ಮೂಲಭೂತ ಸೌಕರ್ಯಗಳು ಒದಗಿಸ್ಕೊಡೋಂಥದ್ದು ಮತ್ತು ಎಲ್ಲೋ ಒಂದು ಕಡೆ ಪ್ರಕೃತಿ ವಿಚಾರವಾಗಿ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇದ್ದಿದ್ದು, ಪ್ರಾಣಿ ಪಕ್ಷಿಗಳ ಬಗ್ಗೆ ದಯೆ ತೋರ್ತಾ ಇದ್ದಂಥದ್ದು, ಗಿಡ ಮರ ನೆಡೋಂಥದ್ದು, ಪ್ರಾಣಿ ಸಂಕುಲನ ಕಾಪಾಡೋಂಥದ್ದು, ಕೆರೆ ಕಟ್ಟೆಗಳನ್ನ ಕಟ್ಟುವಂಥದ್ದು, ಕಲ್ಯಾಣಿ ನಿರ್ಮಾಣ ಮಾಡಿ ಪುನರುಜ್ಜೀವನಗೊಳಿಸುವಂಥದ್ದು, ಈ ರೀತಿ ಹಲವಾರು ಸಮಾಜಮುಖಿ ಕೆಲಸಗಳನ್ನ ಮಾಡಿಕೊಂಡು ಸಂತೋಷ್ ಭಾಳಷ್ಟು ಜನಪ್ರಿಯ ಆಗ್ತಾ ಇರೋಂಥ ವಾತಾವರಣದಲ್ಲಿ ಬೆಳ್ಳೂಟಿ ಗ್ರಾಮ ಭಾಳಷ್ಟು ಪ್ರಚಲಿತ ಆಗೋದಕ್ಕೆ ಸಂತೋಷ್ ಪಾತ್ರನೂ ಭಾಳ ಮುಖ್ಯ ಅಂತೇಳಿ ನಾವು ಇವತ್ತೊಂದಿನ ಸ್ಮರಿಸಬೇಕಾಗ್ತದೆ. ಭಾಳಷ್ಟು ಸಕ್ರಿಯವಾಗಿ ಲವಲವಿಕೆಯಿಂದ ಎಷ್ಟು ಸಂತೋಷ ಇದ್ದ ಅಂದರೆ ಎಲ್ಲ ಕಡೆಯೂ ಸಹ ಸಂತೋಷ ಸಂತೋಷ ಸಂತಸ ಮನೆ ಮಾಡ್ತಾಯಿತ್ತು. ನಕ್ಕಿ ನಕ್ಕಿ ಸಹ ನಮಗೆಲ್ಲ ಹೊಟ್ಟೆ ಹುಣ್ಣಾಗ್ತಾಯಿತ್ತು. ಅಷ್ಟರ ಮಟ್ಟಿಗೆ ಅವನು ಎಲ್ಲರ ನೋವು ನಿವಾರಣೆ ಮಾಡ್ತಾಯಿದ್ದ. ಆದರೆ ಅವನ ನೋವು ಏನಿತ್ತು ಪರಿಸ್ಥಿತಿ ನಮ್ಗೆ ಅರ್ಥ ಆಗಲಿಲ್ಲ. ಅರ್ಥ ಆಗೋಷ್ಟರಲ್ಲಿ ನಮ್ಮನ್ನೆಲ್ಲ ಕೈ ಬಿಟ್ಟು ದೂರದ ಊರಿಗೆ ಹೊರಟು ಬಿಟ್ಟ. ಸೊ ಆದರೆ ನಮಗೆ ಎಲ್ಲೋ ಒಂದು ಕಡೆ ಧೈರ್ಯ, ಅವನು ನಮ್ಮ ಜೊತೆ ಇದ್ದಾನೆ, ಸಮಾಜಕ್ಕೆ ಅವನ ಕನಸುಗಳೇನಿದೆ ಅದೆಲ್ಲನೂ ಸಹ ನಾವು ಈಡೇರಿಸೋಂಥ ಕೆಲಸ ಮಾಡೋಂಥದ್ದು, ಅದ್ರ ಜೊತೆಗೆ ಕುಟುಂಬದ ಜೊತೆಗೂ ಸಹ ನಾವೆಲ್ಲ ನಿಂತು ಅವರ ಬೆನ್ನಿಗೆ ನಿಲ್ಲಂಥದ್ದು, ಸಚಿವರಾದಿಯಾಗಿ ನಾವೆಲ್ಲರೂ ಸಹ ಅವರ ಕುಟುಂಬಕ್ಕೆ ಧೈರ್ಯವಾಗಿರುವಂಥದ್ದು ಆಗಬೇಕು. ಮುಂದಿನ ದಿನಗಳಲ್ಲಿ ಅವನು ಕಟ್ಟಂಥ ಕನಸು, ಆ ಚೌಟ್ರಿ ಮತ್ತು ಪುನರುಜ್ಜೀವನ ಆಗಿದೆ, ಬಡವರೆಲ್ಲರನ್ನೂ ಸಹ ಈಗ ಮದುವೆ ಮಾಡ್ಕೊಳ್ಳೋಂಥದ್ದು ಆಗ್ತಾಯಿದೆ. ಅದನ್ನು ಒಂದು ಸುಧಾರಣೆ ಮಾಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗೋಂಥ ನಿಟ್ಟಿನಲ್ಲಿ ಅವರ ಕುಟುಂಬನೂ ಸಹ ಜವಾಬ್ದಾರಿ ತಗೊಳ್ಳಿ, ಹಾಗಾಗಿ ಎಲ್ಲರೂ ಸಹಕಾರ ಇರಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಒಂದು ವರ್ಷ ಆಗಿದೆ, ಅವನ ನೆನಪು ಸದಾ ನಮ್ಮನ್ನು ಚಿರಸ್ಮರಣೀಯವಾಗಿರ್ತದೆ. ಸೊ ಎಲ್ರಿಗೂ ಭಾಳ ಉತ್ತಮವಾದಂಥ ಪ್ರೀತಿ ಪಾತ್ರನಾದ ಸಂತೋಷ. ಹಾಗಾಗಿ ಅವನಿಗೆ ಚಿರಶಾಂತಿ ಸಿಗಲಿ, ಅವನ ಆತ್ಮಕ್ಕೆ ಸಹ ನೆಮ್ಮದಿ ಸಿಗಲಿ ಅಂತೇಳಿ, ನನ್ನ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಭಗವಂತನಲ್ಲಿ ಬೇಡ್ತೀನಿ.
Anang.